ಹಲೋ ಫ್ರೆಂಡ್ಸ್, ನಮ್ಮ ವಿಡಿಯೋಕ್ಕೆ ಸುಸ್ವಾಗತ. ಇಲ್ಲಿ ಮೊದಲು ನೋಟ್ ಈ ವಿಡಿಯೋದಲ್ಲಿ ನಾವು Notepadನ್ನು ಕಲಿಯೋಣ. ನೋಟ್ಪ್ಯಾಡ್ ಇಲ್ಲಿದೆ ನೋಡಿ, ನೋಟ್ಪ್ಯಾಡ್ ಇಲ್ಲಿ ಕಾಣಿಸ್ತಿದೆ ಅಲ್ಲ ನೋಟ್ಪ್ಯಾಡ್. ಇದರ ಮೇಲೆ ಕ್ಲಿಕ್ ಮಾಡೋಣ. ಇದನ್ನು ಮ್ಯಾಕ್ಸಿಮೈಸ್ ಮಾಡೋಣ. ಇಲ್ಲಿ ನ್ಯೂ ನ್ಯೂ ಒಳಗೆ ಹೋಗಿ, ನ್ಯೂ ಅಂದರೆ ಇಲ್ಲಿ ನಾವು ಏನಾರ ಕೊಟ್ಟಿರ್ತೇವೆ, ಇದು ಬೇಡ ನಮಗೆ, ನ್ಯೂ ಪೇಜ್ ಬೇಕು ಅಂದರೆ ನ್ಯೂ ಒಳಗೆ ಹೋಗ್ಬೇಕು. ಇದನ್ನು don't save ಅದಕ್ಕಿದ್ರೆ ನ್ಯೂ ಪೇಜ್ ಬರುತ್ತೆ. ಒಂದು ವೇಳೆ ನಾವು ಭಾಳ ಬರೆದಿರ್ತೇವೆ, ಅದನ್ನು ಸೇವ್ ಮಾಡಬೇಕು ಮತ್ತು ನ್ಯೂ ಪೇಜ್ ಕೊಡಬೇಕಂದ್ರೆ ಇಲ್ಲಿ ನ್ಯೂ ಒಳಗೆ ಹೋಗಿ ನ್ಯೂ ಒಳಗೆ ಹೋಗಿ ಇಲ್ಲಿ ನ್ಯೂ ಒಳಗೆ ಹೋಗ್ಬೇಕು. ಇಲ್ಲಿ ಸೇವ್ ಹತ್ಕೋಬೇಕು, ಆದರೆ ಸೇವ್ ಆಗುತ್ತೆ. ಆದರೆ ನಮಗೆ ಇದು ಬೇಕಾಗಿಲ್ಲ. ಇಲ್ಲಿ ಓಪನ್ ಅಂದರೆ ಸೇವ್ ಮಾಡಿದ್ದನ್ನು ಓಪನ್ ಮಾಡ್ಬೋದು. ಸೇವ್ ಅಂದರೆ ಮತ್ತು ನ್ಯೂ ಪೇಜನ್ನು ಕಂಟ್ರೋಲ್ ಎನ್ ಹಿಡಿದ್ರು ಬರುತ್ತೆ, ಓಪನನ್ನು ಕಂಟ್ರೋಲ್ ಓ ಹಿಡಿದ್ರು ಬರುತ್ತೆ. ಸೇವ್ ಸೇವ್ ಅಂದರೆ ನಾವು ಏನರ ಭಾಳ ಬರೆದಿರ್ತೇವೆ ಇಂಪಾರ್ಟೆಂಟ್ ನೋಟ್ಸು, ಅದನ್ನು ಸೇವ್ ಮಾಡಬೇಕಂದ್ರೆ ಕಂಟ್ರೋಲ್ ಎಸ್ ಹಿಡಿಬೋದು ಅಥವಾ ಫೈಲ್ ಒಳಗೆ ಹೋಗಿ ಸೇವ್ ಅಂತ ಕೊಡ್ಬೋದು. ಮತ್ತು ನಾವು ಅದಕ್ಕೆ ಏನರ ಹೆಸರು ಕೊಡು ಬೇರೆ ಹೆಸರು ಕೊಡಬೇಕಂದ್ರೆ, ರಿನೇಮ್ ಕೊಡಬೇಕಂದ್ರೆ ಸೇವ್ ಆ್ಯಸ್ ಒಳಗೆ ಹೋಗಿ ಕೊಡ್ಬೋದು. ಪೇಜ್ ಸೆಟಪ್ ಪೇಜ್ ಸೆಟಪ್ ಅಂದರೆ ಇಲ್ಲಿ A four size, A three size ಅಂತ ಬರುತ್ತೆ. ಪೋರ್ಟ್ರೇಟ್ ಅಂದರೆ ಇಲ್ಲಿ ನೋಡಿ, ಇದು ಹೇಗೆ ಕಾಣ್ತಿದೆ ಅಲ್ವಾ, ಇದಿಷ್ಟು. ಪ್ರಿವ್ಯೂ ನೋಡಿ ಹೀಗಿದೆ ಅಲ್ವಾ. ಲ್ಯಾಂಡ್ಸ್ಕೇಪ್ ಅಂದರೆ ಸ್ವಲ್ಪ ಉದ್ದಾಗುತ್ತೆ, ಆದರೆ ಅಗಲ ಆಗುತ್ತೆ, ಆದರೆ ಉದ್ದ ಕಡಿಮೆ ಆಗುತ್ತೆ. ನೋಡಿ ಕಾಣಿಸ್ತಿದೆ ಅಲ್ವಾ. ಪ್ರಿಂಟ್ ಅಂದರೆ ನಾವು ಕಂಟ್ರೋಲ್ ಪಿ ಹಿಡಿದ್ರೆ ಬರುತ್ತೆ, ಮತ್ತು ನಮ್ಗೆ ಏನಾರ ಪ್ರಿಂಟ್ ಬೇಕಂದರೆ ಪ್ರಿಂಟ್ ಮಾಡ್ಕೋಬೋದು. ಎಕ್ಸಿಟ್ ಅಂದರೆ ಹೊರಗೆ ಹೋಗ್ಬೋದು. ಎಡಿಟ್, ನಾವೀಗ ಭಾಳ ಬರೆದಿರ್ತೇವೆ, ಇದಿಷ್ಟು ಬರೆದಿದ್ದೇನೆ. ಇದನ್ನು ನಾ ಇದಿಷ್ಟು ಇದನ್ನು ಇದನ್ನು ನೆನಪಾದರೆ ಆ್ಯಂಡ್ ಮತ್ತು ಪಿ ಅನ್ನು ತೆಗೆದಿರ್ತೇವೆ. ಇದನ್ನು ನಮಗೆ ಮತ್ತೆ ಬೇಕಂದರೆ ಕಂಟ್ರೋಲ್ ಜೆಡ್ ಹಿಡಿದ್ರೆ ಬರುತ್ತೆ, ಮತ್ತು ಅಥವಾ ಎಡಿಟ್ ಒಳಗೆ ಹೋಗಿ ಅಂಡೋ ಒಳಗೆ ಹೋದರೂ ಬರುತ್ತೆ. ಮತ್ತು ಕಟ್, ಇದನ್ನು ಸೆಲೆಕ್ಟ್ ಮಾಡುತ್ತೇನೆ, ನಮಗಿದು ಬೇಡ, ಇದಿಷ್ಟು ಬೇಡ ನಮಗೆ. ಇಲ್ಲಿ ಹೋಗಿ ಕಟ್ ಹತ್ರ ಒತ್ತಿದ್ರೆ ಬರ್ ಹೋಗುತ್ತೆ. ಮತ್ತೆ ಅದೇ ಬೇಕಂದರೆ ಕಂಟ್ರೋಲ್ ವಿ ಅಥವಾ ಎಡಿಟ್ ಒಳಗೆ ಹೋಗಿ ಇಲ್ಲಿ ಪೇಸ್ಟ್ ಇದೆ ಅಲ್ಲ, ಕಂಟ್ರೋಲ್ ವಿ ಅಂತ ಇಲ್ಲಿ ಇದೆಲ್ಲ ಶಾರ್ಟ್ಕಟ್ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಕಂಟ್ರೋಲ್ ವಿ ಹಿಡಿದ್ರು ಬರುತ್ತೆ, ಪೇಸ್ಟ್ ಎಡಿಟ್ ಒಳಗೆ ಹೋಗಿ ಪೇಸ್ಟು ಬರುತ್ತೆ. ಮತ್ತು ನಮಗೆ ಇದು ಇಲ್ಲಿ ಬೇಕಾಗಿದೆ ಮತ್ತು ನೆಕ್ಸ್ಟ್ ಲೈನು ಅಲ್ಲಿ ಬೇಕಾಗಿದೆ ಅಂದರೆ ಕಾಪಿ ಮಾಡಬೇಕು. ಇಲ್ಲೇ ಇರುತ್ತೆ, ಇಲ್ಲಿ ಪೇಸ್ಟ್ ಮಾಡಬೇಕು. ನೋಡಿ ಬತ್ತಲ್ವ. ಈಗ ಡಿಲೀಟ್ ಅಂದರೆ ಅದು ಸೇಮ್ ಕಟ್ ಹಾಗೆ, ಅದೇ ಅದರಲ್ಲಿ ಏನೂ ಚೇಂಜ್ ಇಲ್ಲ. ಫೈಂಡ್, ನಮಗೆ ಇಲ್ಲಿ ಟ್ಯಾಮ್ ಅನ್ನೋದು ಎಲ್ಲಿದೆ ಗೊತ್ತಿಲ್ಲ, ಅಲ್ಲಿ ಟ್ಯಾಮ್ ಅಂತ ಕೊಡೋಣ. ಟ್ಯಾಮ್ ಎಲ್ಲಿದೆ ನಮಗೆ ಗೊತ್ತಿಲ್ಲ, ಅದನ್ನು ಕಾಪಿ ಮಾಡಿ ಪೇಸ್ಟ್ ಮಾಡಬೇಕಂದ್ರೆ ಇಲ್ಲಿ ಟ್ಯಾಮ್ ಅನ್ನೋದು Time, find next, up up ಅಂತ ಕೊಡಬೇಕು. ಫೈಂಡ್ ನೆಕ್ಸ್ಟ್ ಕೊಟ್ಟರೆ ನೋಡಿ ಇಲ್ಲಿದೆ ಟೈಮ್, ಟೈಮ್ ಇದೆ ಅಲ್ವಾ. ಫೈಂಡ್ ನೆಕ್ಸ್ಟ್ ಅಂದರೆ ಫೈಂಡ್ ನೆಕ್ಸ್ಟ್ ಕೊಡಬೇಕು. ಅಂದರೆ ಒಂದೇ ಇದೆ ಅಲ್ವಾ, ಅದಕ್ಕೆ ಟೈಮ್ ಅಂತ ಒಂದೇ ಸಲ ಕೊಡುತ್ತೆ. ಮತ್ತಿಲ್ಲಿ
ವಿಕ್ಟೋರಿಯಾ ಸ್ಟ್ರೀಟ್ನಲ್ಲಿ ಏಕೆ ವಯಸ್ಸಾದ ಮಾಡಿದ್ದಾರೆ sir?
ಇಲ್ಲಿ ಪೈತಿಯಾಸ್ ಅಂತಿದೆ, Pi
We're watching her. Sir, we are waiting for target A K.
ಪಿತಿಯಾಸ್ ಇದೆ.
Private
ಇದು ಅಪ್ ಇದೆ ಅಲ್ವಾ, ಅಪ್ ಕತ್ತ ಕೊಡಬೇಕು. ಡೌನ್ ಕೊಟ್ಟರೆ ಅದು ಬರಲ್ಲ, ಅದಕ್ಕೆ ಅದಕ್ಕೆ ಇಲ್ಲಿ ಬರಲಿಲ್ಲ. ಫೈಂಡ್ ನೆಕ್ಸ್ಟ್
ಚದುರಂಗ ಆಟ.
ಅಕ್ಷರ ಚೇಂಜ್ ಆಗಿದ್ದರೆ ಅದು ಬರೋದಿಲ್ಲ. ಪೈತಿಯಾಸ್ ಫುಲ್ ಫೈಂಡ್ ಕೊಡಬೇಕು. ಫೈಂಡ್ ನೆಕ್ಸ್ಟ್ ಕೊಟ್ಟರೆ ಇಲ್ಲಿ ನೋಡಿ ಅಕ್ಷರ ಚೇಂಜ್ ಇದೆಯಲ್ಲ, ಅದಕ್ಕೆ ಅದರಿಂದ ಬರೋದಿಲ್ಲ.
ಯಾರು
ಈಗ ನೋಡಿ
ಆ ಫೋನ್ ನಿಮ್ಗೆ ಸಿಕ್ತು. Track the phone, trace the caller. ಆದಾಲತ್ ಮದುವೆ ಆಯ್ತಾ? ನಿನ್ ಹಿಂದೆ ತಪ್ಪು. ನಿನ್ನ ಫಾಲೋ ಮಾಡೋದನ್ನ ಹಿಡಿಯೋದಕ್ಕೆ
ನೋಡಿ ಈಗ ನೋಡಿ ಬರುತ್ತಲ್ಲ. ಈಗ ಇಲ್ಲೊಂದಿದೆ, ಇನ್ನೊಂದಿದೆ. ಈಗ ಫೈಂಡ್ ನೆಕ್ಸ್ಟ್ ಕೊಟ್ಟರೆ ಈಗ ಹೋಗ ಇನ್ನೊಂದು ಬರೋದಿಲ್ಲ, ಅಂದರೆ ಮುಗುತೈತೆ ಮುಗಿದು ಮುಗುತೈತೆ, ಅದಕ್ಕೆ ಬರೋದಿಲ್ಲ.
ಇನ್ನು ಮುಂದೆ ನಾನು ಹೇಳೋದನ್ನ ಹಾಗೆ ಮಾಡು, ಯೋಚನೆ ಮಾಡಬೇಡ,
ಫೈಂಡ್ ನೆಕ್ಸ್ಟ್ ಫೈಂಡ್ ನೆಕ್ಸ್ಟ್ ಅಂದರೆ ಅದು ಫೈಂಡ್ ಒಳಗೆ ಬರುತ್ತೆ, ಅಥವಾ ಇಲ್ಲಿಗೆ ಫೈಂಡ್ ನೆಕ್ಸ್ಟು ಕೊಡ್ಬೋದು. ಅಂದರೆ ಫೈಂಡ್ ನೆಕ್ಸ್ಟ್ ಇನ್ನೊಂದಿಲ್ಲಲ್ಲ, ಅದಕ್ಕೆ ರಿಪ್ಲೇಸ್. ರಿಪ್ಲೇಸಲ್ಲಿ ಇಲ್ಲಿ ಪಿತಿಯಾಸಲ್ಲಿ ರಿಪ್ಲೇಸ್ ಅಂದರೆ ರಿಪ್ಲೇಸ್ ಅಂದರೆ ನಾವು ಆ ಜಾಗದಲ್ಲಿ ನಾವು ಸಿಟಿ ಅಂತ ಕೊಡೋಣ, ಸಿಟಿ.
ಕಾಲ್ ಯಾರಿಗಾರ
ಇಲ್ಲಿ ರಿಪ್ಲೇಸ್ ಆಲ್ ಅಂತ ಕೊಡಬೇಕು. ಇಲ್ಲಿ ನೋಡಿ ಎರಡು ಕಡೆ ಸಿಟಿ ಬತ್ತಲ್ವ, ಎರಡು ಕಡೆ ಪಿತಿಯಾಸ್ ಇದ್ದರೆ ಅದನ್ನು ಸಿಟಿ ಅಂತ ಬತ್ತಲ್ವ, ಹೀಗೆ ಮಾಡಬೇಕು. ಮತ್ತು ಇಲ್ಲಿ ಗೋಟು, ಗೋಟು ಅಂದರೆ ನಾವು ಇದಿಷ್ಟ ಸೆಲೆಕ್ಟ್ ಮಾಡ್ತೇವೆ ಸಿಟಿ ಅಂತ.
ಸ್ವಿಚ್ ಆಫ್ ಯಾಮಿನಿ ಹೋಗ್ತಾ ಈ ಫೋನ್ ಹಿಂಗ್ ಕೊಟ್ಟ, ಈ ಕಾಲ್
ಇಲ್ಲಿ ಗೋಟು ಒಳಗೆ ಹೋಗಿ ಇಲ್ಲಿ ಲೈನ್ ನಂಬರ್ ಎರಡನೇ ಲೈನಲ್ಲಿದೆ ಅದು.
ಈ ಇನ್ಕಮಿಂಗ್ ಕಾಲ್ ಆ ಮೂರನೇ ಸಿಗ್ನಲ್ ಇದೆ,
ನಾವು ಫಸ್ಟ್ ಲೈನಲ್ಲಿ ಕೊಟ್ಟರೆ ನೋಡಿ ಮೇಲೆ ಬರುತ್ತೆ.
ಸಿಸಿಟಿವಿ ಕ್ಯಾಮೆರಾಸ್ ಇರೋ ಏರಿಯಾ ಫೈಂಡ್ ಆಲ್ ಫುಟೇಜ್. ಸಿಸಿಟಿವಿ ಕ್ಯಾಮೆರಾ ಇರುತ್ತೆ ನೋಡು.
ಸೆಲೆಕ್ಟ್ ಮಾಡಬೇಕು, ಕಂಟ್ರೋಲ್ ಜಿ ಹಿಡಿದ್ರೆ ಬರುತ್ತೆ ನೋಡಿ.
ಕ್ಯಾಮೆರಾ ಮೇಲೆ ಸಿಕ್ಕಿದ ತಕ್ಷಣ ನೀನು ಹೊರಗಡೆ ಬಾ.
ಟು ಸಿಕ್ಸ್
ಕಮಾನ್, ಅವಳು ತಪ್ಪಿಸ್ಕೊಂತ ಇದ್ದಾಳೆ.
ಅದು ಎಲ್ ಯಾವ ನಂಬರಲ್ಲಿದೆ ತೋರಿಸ್ತಿದೆ.
ಅವನು ಗೈಡ್ ಮಾಡ್ತಿದ್ದಾನೆ.
ಸೆಲೆಕ್ಟ್ ಆಲ್, ಆಲ್ ಸೆಲೆಕ್ಟ್ ಆಗುತ್ತೆ. ಅಥವಾ ನೀವು ಕಂಟ್ರೋಲ್ ಹಿಡಿದು ಎ ಕೊಟ್ಟು ಬರುತ್ತೆ ನೋಡಿ, ಕಂಟ್ರೋಲ್ ಎ ಕೊಟ್ಟು ಸೆಲೆಕ್ಟ್ ಆಲ್ ಆಗುತ್ತೆ. ಟೈಮ್ ಆ್ಯಂಡ್ ಡೇಟ್ ನೋಡಿ, ಈಗ ಟೈಮು ಹನ್ನೆರಡು P M date one six two thousand twenty five ಅಂತ ಬಂದಿದೆ. ಇದನ್ನು ಇಲ್ಲಿ ಎಡಿಟ್ ಒಳಗೋಗಿ ಡೇಟ್ ಟೈಮ್ ಆ್ಯಂಡ್ ಡೇಟ್ ಅಂತ ಕೊಡ್ಬೋದು, ಅಥವಾ ಎಫ್ ಐ ಅಂತ ಕೊಟ್ಟು ಬರ್ತದೆ ನೋಡಿ.
ಅವಳು ಪಾರ್ಸೆಲ್ ಬರೋ ಯಾರೋ ಒಬ್ಬರೇ
ಇದು ಬೇಡ ಅಂದರೆ ಬ್ಯಾಕ್ಸ್. ಇದು ನಮಗೆ ಕಂಟ್ರೋಲ್ ಜೆಡ್ ಒತ್ತಿದ್ರೆ ಅಗಲಿದೆ ಬರುತ್ತೆ.
ಯಾರು?
ಇಲ್ಲಿ ನಮಗೆ ಬೇಡ, ಇದಿಷ್ಟು ಒಂದೇ ಸಲ ಬೇಕು, ಇದಿಷ್ಟು ಒಂದೇ ಸಲ ಬೇಕು.
ಹಿಂಗೆ ಫೋನ್ ಬರುತ್ತೆ.
ಇದನ್ನು ಕಟ್ ಮಾಡೋಣ, ಕಂಟ್ರೋಲ್ ಎಕ್ಸ್. ಇದು ಈಗ ನಮಗೆ ನೆಕ್ಸ್ಟ್ ಲೈನಲ್ಲಿ ಫಸ್ಟ್ ಬೇಕು. ಇಲ್ಲಿ ಕಂಟ್ರೋಲ್ ವಿ ಕೊಡೋಣ, ಬರುತ್ತೆ. ಫಾರ್ಮ್ಯಾಟ್ ಓವರ್ಲ್ಯಾಪ್ ಇದೇನು ಉಪಯೋಗ ಇಲ್ಲ. ಫಾಂಟ್, ಫಾಂಟ್ ಅಂದರೆ ಇಲ್ಲಿ ಅಕ್ಷರಗಳ ಅಕ್ಷರಗಳನ್ನು ಚೇಂಜ್ ಮಾಡ್ಬೋದು, ಸ್ಟೈಲ್ಸನ್ನು.
ನೋಡು, ರೆಗ್ಯುಲರ್ ಹೆಂಗ್ ಹೊಡಿತೇವೆ. ಒಳಗೆ ಹೋಗು Danny.
ಇಲ್ಲಿ ನೋಡಿ, ಇಲ್ಲಿ ಅಲ್ಜೇರಿಯನ್ ಅಂತ ಇದೆ, ಇದನ್ನಿಷ್ಟು ಸೆಲೆಕ್ಟ್ ಮಾಡುತ್ತೇನೆ.
Go, go, go!
ಫಾರ್ಮ್ಯಾಟಲ್ಲಿ ಹೋಗಿ ಫಾಂಟ್, ಇಲ್ಲಿ ನಾವು ನೋಡಿ ಇಲ್ಲಿ ಹೆಂಗಿದೆ ಅಂತ ಇಲ್ಲಿ ತೋರಿಸೋ ಸ್ಯಾಂಪಲ್ ಅಂತ ಇದೆ ಅಲ್ವಾ. ಇಲ್ಲಿ ಕ್ಯಾಲಿಬಿರಿ ಅಂತ ತಗೋತೀನಿ. ಕರ್ಸರ್ ರೇಟಿಂಗ್ ಬೇಕಂದರೆ ಇಲ್ಲಿದೆ ನೋಡಿ, ಹೀಗೆ ಬರುತ್ತೆ ನೋಡಿ.
ಇದು ಉಚ್ಚಕಾಯಿ.
ಮತ್ತಲ್ಲ ಚೇ ಸ್ಟೈಲ್ ಚೇಂಜ್ ಆಗುತ್ತೆ. ಮತ್ತು ಇಲ್ಲಿ ನಮಗೆ ಕ್ಯಾಲಿಬಿರಿ ಅಂದರೆ ಕಾಮನ್, ಅದು ಭಾಳ ಮಂದಿ ಕ್ಯಾಲಿಬಿರಿ ಕಾಮನ್ ಆಗಿ ಕ್ಯಾಲಿಬಿರಿ ಅಂತ ಯೂಸ್ ಮಾಡ್ತಾರೆ.
ಅದಕ್ಕೆ ಸಿಗ್ಲಾರ್ಕ ನೋಡಲ್ಲ.
ಇಲ್ಲಿದೆ ನೋಡಿ, ಇದೆ ನೋಡಿ ಬೋಲ್ಡ್. ರೆಗ್ಯುಲರ್ ಅಂದರೆ ಸಾದಾ ಮೊದಲಿ ಅಂದರೆ ಅದು ಇಟ್ಯಾಲಿಕ್ ಅಂದರೆ ಸ್ವಲ್ಪ ಕ್ರಾಸ್ ಆಗಿರುತ್ತೆ, ಬೋಲ್ಡ್ ಅಂದರೆ ಸ್ವಲ್ಪ ದಪ್ಪ, ಬೋಲ್ಡ್ ಇಟ್ಯಾಲಿಕ್ ಅಂದರೆ ದಪ್ಪನೂ ಇರುತ್ತೆ, ಸ್ವಲ್ಪ ಕ್ರಾಸು ಇರುತ್ತೆ. ಎಲ್ಲದರಾಗೂ ಹಾಗಿದೆ. ಇಲ್ಲಿ ನೋಡಿ, ರೆಗ್ಯುಲರ್ ಅಂದರೆ ಹೀಗೆ, ಅಬೆಲಿಕ್ ಅಂದರೆ ಸ್ವಲ್ಪ ಸಟ್ಟ, ಇದು ಬೋಲ್ಡು ಬೋಲ್ಡ್ ಅಬೆಲಿಕ್. ಇಲ್ಲಿ ಕ್ಯಾಲಿಬರಿ ತಗೊಂಡಮ್ಮ. ಇಲ್ಲಿ ಸೈಜನ್ನು ಇಲ್ಲಿ ನೋಡಿ ಏಟ್ ಏಟ್ ಅಂದರೆ ಇಲ್ಲಿ ಇರುತ್ತೆ ನೋಡಿ, ಚೇಂಜ್ ಆಗ್ತಿದೆ ಅಲ್ವಾ. ಇಲ್ಲಿ ಸ್ಯಾಂಪಲ್ ನೋಡಿ, ಇಲ್ಲಿ ಇಪ್ಪ ಹದಿನೆಂಟನ್ನು ತಗೊಂಡಮ್ಮ ನೋಡಿ ಹೇಗೆ ಬಂತು. ಈಗ ನಾವು ವಿ ಅಂದರೆ ಸ್ಟೇಟಸ್ ಬಾರ್, ಸ್ಟೇಟಸ್ ಬಾರ್ ಅಂದರೆ ಇಲ್ಲಿ ತಳಗ ಲೈನ್ ಅಂತ ಕೊಟ್ಟಿರ್ತೈತೆ ನೋಡಿ, ನೋಡಿ ಬರ್ತಲ್ವ ನೋಡಿ, ಇಲ್ಲ ಚೇಂಜ್ ಆಗ್ತೈತೆ ಅಲ್ವ. ಹೆಲ್ಪ್ ಅಂದರೆ ಯಾವ ಉಪಯೋಗ ಆಗಲ್ಲ.
ಏನೂ ನೋಡ್ಕೊಳಲ್ಲ ಕುಡಿಸ್ತೀನಿ ನನಗೆ ಹೆಂಗೆ ಬೇಕಾದಂಗೆ.
ಈಗ ನೋಡಿ ಇದೇನು, ಈಗ ನಿಮಗೆ ಹೆಲ್ಪ್ ಅಂದರೆ ಏನು ಅಷ್ಟೇನು ಉಪಯೋಗ ಇಲ್ಲ.
ನಾ ಏನು ನೋಡ್ಕೊಳ್ಳಲ್ಲ
ಅಬೌಟ್ ನೋಡಿ, ಇದು ವೆಬ್ ಹೆಲ್ಪ್ ತಗೊಳುತ್ತೆ. ಇಲ್ಲಿ ಅಬೌಟ್ ನೋಟ್ಪ್ಯಾಡ್, ನೋಟ್ಪ್ಯಾಡ್ ಬಗ್ಗೆ ಇಲ್ಲಿ ಇದು ವಿವರಿಸಿ ಅದು ಬರೆದಿರ್ತಾರೆ. ಈಗ ನಿಮಗೆ ಸ್ವಲ್ಪ ಅರ್ಥ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಕಾಮೆಂಟ್ ಮಾಡಿ,
ಹಾಗೆ ಕಮೆಂಟ್ ಮಾಡಿ.
ಬಂದ್ ಮಾಡಲಿ.
ಇದು.